ಫುಲ್ ಎಲ್ಲ ಸೂಪರ್ ಆಗಿ ಎಂಜಾಯ್ ಮಾಡ್ತಾ ಇದೀವಿ ಗೋವಾ. ಅದೇ ರೀತಿ ಮತ್ತಲ್ಲಿ ನಾವೆಲ್ಲಿ ಇರಬಾರ್ದು. ಇಲ್ಲಿ ಬೆಡ್ ಇದೆ, ಇಲ್ಲಿ ಆರಾಮಾಗಿ ಮಲ್ಕೊಂಡು ಈ ವ್ಯೂನ ಎಂಜಾಯ್ ಮಾಡ್ಬೋದು.
ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಫುಲ್ಲು ವೈಬಲ್ಲಿ ಡ್ರಿಂಕ್ ಹಾಕ್ಬಿಟ್ಟು ಡ್ಯಾನ್ಸೋ ಡ್ಯಾನ್ಸ್. ನಮಸ್ಕಾರ ಕರ್ನಾಟಕ, ಗೋವಾದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗುರು, ಈ ವಿಡಿಯೋದಲ್ಲಿ ನಾವು ಒಂದು ಪ್ರೈವೇಟ್ ಬೋಟ್ನ ತಗೊಂಡು ಸೊ ಮೂರು ಅವರು ಮಾಂಡವಿ ರಿವರ್ ಮೇಲೆ ಮತ್ತು ಸಮುದ್ರದ ಮಧ್ಯಕ್ಕೆ ಹೋಗ್ತಾ ಇದ್ದೀವಿ. ಆ ಪ್ರೈವೇಟ್ ಬೋಟ್ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಈ ಪ್ರೈವೇಟ್ ಬೋಟ್ ಎಕ್ಸ್ಪೀರಿಯನ್ಸ್ನ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ಮಾಡಿಸ್ತೀನಿ. ವಿಡಿಯೋನ ಶುರು ಮಾಡೋಣ ಬನ್ನಿ. ಗುರು, ನಾವು ಈ ಪ್ರೈವೇಟ್ ಬೋಟ್ನ ಫನ್ ಕ್ರೂಸರ್ಸ್ ಗೋವಾ ಅನ್ನೋದ್ರಲ್ಲಿ ಬುಕ್ ಮಾಡಿದ್ದೀವಿ. ಸೊ ಈ ಪ್ರೈವೇಟ್ ಬೋಟಿಂದ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಒಂದು ಟೂ ಅವರ್ಸ್ ಕರ್ಕೊಂಡೋಗಿ ಅಲ್ಲಿ ಒನ್ ಅವರು ಲಂಗರು ಥರ ಹಾಕಿ ಅದಾದಮೇಲೆ ನಮ್ಮನ್ನು ಕರ್ಕೊಂಬರ್ತಾರೆ. ಸೊ ನಾವು ಸಿಕ್ಸ್ ಓ ಕ್ಲಾಕ್ ಸ್ಲಾಟ್ನ ಬುಕ್ ಮಾಡ್ಕೊಂಡಿದ್ದಿದ್ದು. ಸೊ ಈಗ ಅಲ್ಲಿಗೆನೇ ಹೋಗ್ತಾ ಇದ್ದೀವಿ. ಚಿಕ್ಕ ಚಿಕ್ಕದು ಬೋಟು, ಈ ಸಿನಿಮಾಗಳಲ್ಲಿ ಒಬ್ಬ ನಾರ್ಮಲ್ಲು ವಿಲನ್ ಹೋಗ್ತಾನೆ ಗೊತ್ತಾ, ಸೊ ವಿಲನ್ನು ಆ ಕಡೆ ಈ ಕಡೆ ಐದು ಜನ ಹುಡುಗಿರ್ನ ಹಾಕೊಂಡು ಹೋಗ್ತಾನಲ್ಲ, ಆ ರೀತಿ ಇರುತ್ತೆ ಇದು ಎಕ್ಸ್ಪೀರಿಯನ್ಸು. ಸೊ ಎಲ್ಲೋ ಸಿನಿಮಾದಲ್ಲಿ ನೋಡಿದ ನೆನಪು ನಮಗೂ, ಬಟ್ ಇವಾಗ ರಿಯಲ್ ಆಗಿ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ. ನಿಮಗೂ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ, ಈ ವಿಡಿಯೋನ ಪೂರ್ತಿ ನೋಡಿ. ಬೋಟ್ ಬಗ್ಗೆ ಸ್ವಲ್ಪ ಇನ್ಸ್ಟ್ರಕ್ಷನ್ಸ್ಗಳು ಕೊಡ್ತಾರೆ, ಅವರು ಯಾವ ರೀತಿ ಹೇಳ್ತಾರೋ ಆ ರೀತಿ ನಾವು ಕೇಳಬೇಕು. ಸೊ ಅದನ್ನು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದಾರೆ. ಗುರು, ಶಿಪ್ಪು ಇವಾಗ ಹೊರಡ್ತು. ಸೊ ಪೀಸ್ಫುಲ್ಲಾಗಿ ಎಲ್ಲರೂ ಕೂತ್ಕೊಂಡವ್ರೆ, ಎಲ್ಲರೂ ವೀಡಿಯೋಗಳೇ ಮಾಡ್ತಾವ್ರೆ. ನಿಜವಾಗ್ಲೂ ಇದೊಂಥರ ಸಖತ್ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಗುರು. ಬಲ್ಲೆ ಐತೆ, ಮಸ್ತಾಗೈತೆ ಇದು.
<laughs> ಏಯ್ ಸೊ ಸ್ವಲ್ಪ ಬೆಳಕಿದ್ದಂಗೆನೇನೆ ಸ್ವಲ್ಪ ಮುಂದೆ ಹೋಗ್ತಾ ಇದೀವಿ. ಸೊ ಮುಂದೆ ಹೋಗ್ಬಿಟ್ಟು ತೋರಿಸ್ತೀನಿ ಹೆಂಗೈತೆ ವ್ಯೂ ಅಂತ. ಗುರು ನೋಡು ಗುರು, ಇದು ಹೆಂಗೈತೆ, ಸೂಪರ್ ಆಗೈತೆ. ನೀವ್ ಯಾರಾದ್ರೂ ಬಂದ್ರೆ ಈ ಎಕ್ಸ್ಪೀರಿಯನ್ಸು ಮಾಡ್ಲೇಬೇಕು. ಕಡೆ ನಿಂತ್ಕೊಳ್ಳೋಕೆ ಎಷ್ಟೊಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟರು ಅಂದರೆ ಯಾವುದೇ ರೀತಿ ಡ್ರಿಂಕ್ಸ್ ಮಾಡಿರ್ಬೋದು, ಯಾವುದೇ ರೀತಿ ಮತ್ತಲ್ಲಿ ನಾವಲ್ಲಿ ಇರಬಾರ್ದು. ಸೊ ಇಷ್ಟು ಸ್ಪೀಡಲ್ಲಿ ಹೋಗ್ಬೇಕಾದ್ರೆ ಮಾತ್ರ ಅಲ್ಲಿ ಹೋಗಿ ನಿಂತ್ಕೋಬೇಕು, ಹಂಗೆ ಹಿಂಗೆ ಅಂತ ಏನೇನೋ ಇನ್ಸ್ಟ್ರಕ್ಷನ್ಸ್ ಕೊಟ್ಟರು. ಈಗ ಆ ಕಡೆನೂ ಬ್ಯಾಲೆನ್ಸ್ಡ್ ಆಗಿರಬೇಕು, ಸೊ ಈ ಕಡೆನೂ ಬ್ಯಾಲೆನ್ಸ್ಡ್ ಆಗಿ ನಿಂತ್ಕೊಂಡಿರ್ಬೇಕು. ಸೊ ಇಲ್ಲಿ ನೋಡ್ತಿರ್ತೀರಲ್ಲ ನೀವು, ಇಲ್ಲಿ ಆರಾಮಾಗಿ ಇಲ್ಲಿ ಕೂತ್ಕೊಂಡು ಇಲ್ಲಿ ಮಲ್ಕೊಂಡು ಒಂದು ಬ್ಯೂಟಿನ ಎಂಜಾಯ್ ಮಾಡೋದಿರುತ್ತಲ್ಲ, ಸೊ ಅದು ನಿಜವಾಗ್ಲೂ ಕ್ರೇಜಿ ಕ್ರೇಜಿ ವ್ಯೂ ಗುರು ಇದಂತೂ. ಇದನ್ನ ಮಾಡಿ ಗ್ರೂಪಲ್ಲಿ ಬಂದಾಗ ಇದು ತುಂಬ ವರ್ತಬಲ್ ಅಂತ ಅನ್ಸುತ್ತೆ. ಆರಾಮಾಗಿ ಇಲ್ಲಿ ಬೆಡ್ ಬೇರೆ ಇದೆ ನೋಡಿ, ಇಲ್ಲಿ ಬೆಡ್ ಇದೆ, ಇಲ್ಲಿ ಆರಾಮಾಗಿ ಮಲ್ಕೊಂಡು ಈ ವ್ಯೂನ ಎಂಜಾಯ್ ಮಾಡ್ಬೋದು. ಅದು ಒಂದು ಚರ್ಚು ಎಷ್ಟು ಚೆನ್ನಾಗಿದೆ ನೋಡಿ. ಫುಲ್ ಎಲ್ಲ ಸೂಪರ್ ಆಗಿ ಎಂಜಾಯ್ ಮಾಡ್ತಾ ಇದೀವಿ ಗೋವಾ.
ಗುರು ನೀವು ನೋಡ್ಬೋದು, ನಿಜವಾಗ್ಲೂ ಒಂದು ಹದಿನೈದು ಹದಿನಾರು ಜನ ಕರ್ಕೊಂಡು ಹೋಗುವಂಥ ಒಂದು ಚಿಕ್ಕ ಮಿನಿ ಕ್ರೂಸ್ ಇದು. ಸೊ ತುಂಬ ಚೆನ್ನಾಗಿತ್ತು. ಅಂದರೆ ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಆ ಕಡೆ ಈ ಕಡೆ ಒಂಥರ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ನೋಡ್ತಾ ಇದ್ದೀರಾ ನೋಡಿ, ಇದೇ ಅಟಲ್ ಸೇತುವೆ ಬ್ರಿಡ್ಜು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಅಷ್ಟು ಸಖತ್ತಾಗಿ ಕಾಣಿಸ್ತಾ ಇತ್ತು.
ಸೊ ಇಲ್ಲಿ ಆರಾಮಾಗಿ ಕೂತ್ಕೊಂಡು ನಾವು ಒಬ್ಬರೇ ಹಿಂಗೆ ಹೋಗ್ಬೋದು.
ಸೊ ಎಲ್ಲರೂ ಕೂತ್ಕೊಂಡು ಫುಲ್ಲು ಎಂಜಾಯ್ ಮಾಡ್ತಾಯಿದ್ವಿ. ಸೊ ಸುತ್ತು ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಒಬ್ಬೊಬ್ಬರು ಒಬ್ಬೊಬ್ಬರು ಮುಂದೆ ಹೋಗಿ ಫೋಟೋ ತೆಗೆಸ್ಕೊತಾ ಇದ್ರು. ಸೊ ಗ್ರೂಪಲ್ಲಿ ಎಲ್ಲರೂ ಒಂಥರ ಫನ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಆ ವೈಬೇ ವೈಬು ಒಂಥರ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನಾವೆಲ್ಲರೂ ಅಂದರೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಎಲ್ಲರೂ ಒಂಥರ ಎಕ್ಸೈಟಾಗೇ ಇದ್ದರು. ಯಾವಾಗ ಎಲ್ಲೋ ಫಿಲ್ಮಲ್ಲಿ ನೋಡಿದ್ದಿದ್ದು ನಮಗೆ ಇದೆಲ್ಲನೂ. ಈವ್ನಿಂಗ್ ಟೈಮಲ್ಲಿ ನಾನು ಕೂತ್ಕೊಂಡು ಥರ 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 ಫೋಸ್ಗಳು ಕೊಟ್ಕೊಂಡು ಆಮೇಲೆ ವೀಡಿಯೋಗ್ರಫಿ ಮಾಡಿಕೊಂಡು ಅಲ್ಲಿರೋ ಡ ಸಾಂಗ್ ಬೇರೆ ಹಾಕಿದ್ರು, ಬ್ಲೂಟೂತ್ ಕನೆಕ್ಟ್ ಮಾಡಿಬಿಟ್ಟು ಫುಲ್ಲು ಡ್ಯಾನ್ಸ್, ಅದಕ್ಕೆ ಅಂದರೆ ಡ್ಯಾನ್ಸ್. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಂದು ಆ ಸೀಟ್ ಮೇಲೆ ಮಲ್ಕೊಂಡು ಸೊ ಆ ಕಡೆ ಈ ಕಡೆ ವ್ಯೂನ ಎಂಜಾಯ್ ಮಾಡ್ಕೊತ ಆ ಮ್ಯೂಸಿಕ್ಕಿಗೂ ಅದಕ್ಕೂ ಸಕ್ಕತ್ತಾಗಿತ್ತು ಗುರು. ಇದಂತೂ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಆಮೇಲೆ ಎಲ್ಲರೂ ಆ ಜಾಗದಲ್ಲಿ ನಿಂತ್ಕೊಂಡು ಥರ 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 ಫೋಸು ಕೊಟ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ ನೋಡಿ. ಸುಮಾರು ಹೊತ್ತು ಅಂದರೆ ಎಷ್ಟೊಂದು ಒಬ್ಬೊಬ್ರು ಹೋಗಲ್ಲಿ ಕೂತ್ಕೊಂಡು ಒಳ್ಳೊಳ್ಳೆ ಫೋಸ್ ಕೊಟ್ಕೊಂಡು ಆ ಫೋಟೋಗಳು ತೆಗೆಸ್ಕೊಳ್ಳೋ ಅಷ್ಟೊತ್ತಿಗೆನೇ ಆಲ್ಮೋಸ್ಟ್ ಸುಮಾರು ಟೈಮ್ ಆಗೋಗಿತ್ತು, ಹಂಗೆ ಎಂಜಾಯ್ ಮಾಡ್ತಾಯಿದ್ರು. ಸೊ ಈ ಕಡೆ ಕೂತ್ಕೊಂಡು ಹೋಗೋದು ಮತ್ತು ಮಾತಾಡೋದು ಇದೇ ಥರ ಆಗ್ತಾಯಿತ್ತು. ನಿಜವಾಗ್ಲೂ ಒಂದು ಬೆಸ್ಟು ಮೂಮೆಂಟ್ ಸ್ಪೆಂಡ್ ಮಾಡಿದ್ವಿ ರೀ ಇಲ್ಲಿ ಮಾತ್ರ. ಸೊ ಇದಾದಮೇಲೆ ಈ ಹಿಂದೆಗಡೆಗೆ ಬಂದು ಸ್ವಲ್ಪ ಡ್ರಿಂಕ್ಸು ಅದು ಇದು ಎಲ್ಲ ತಗೊಂಡು ಕೂತ್ಕೊಂಡ್ವಿ. ನಿಜವಾಗ್ಲೂ ಬರ್ತಾ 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 ಈವ್ನಿಂಗ್ ವೆದರು ಅಷ್ಟೇ ತಣ್ಣಗಿತ್ತು. ಇವರೆಲ್ಲನೂ ಇಲ್ಲೇ ಸರ್ವ್ ಮಾಡ್ತಾರೆ ಒಳಗಡೆಗೆ. ನಾವು ಏನೇನು ಬೇಕು ನಮಗೆಲ್ಲ ಹೇಳಿದ್ರು ಅಂದರೆ ಅವರೇ ತೊಗೊಬಂದು ಅಲ್ಲಿಟ್ಟಿರ್ತಾರೆ. ಸೊ ನಮ್ಗೆ ಆರ್ಡ್ರು ಕೊಡ್ಬೇಕು ಮುಂಚೆ, ನಮ್ಗೆ ಈ ಥರ ಬೇಕು ಈ ಥರ. ಸೊ ಸ್ನ್ಯಾಕ್ಸ್ ಎಲ್ಲನೂ ನಮ್ಗೆ ಇಷ್ಟ ಆದರೆ ನಾವೇ ತೊಗೊಂಡು ಹೋಗ್ಬೋದು. ನೀವು ನೋಡ್ತಾ ಇದ್ದೀರ ನೋಡಿ, ಸಂಜೆ ಟೈಮು ಈ ಥರ ಕ್ರೂಸಸ್ ಎಲ್ಲನೂ ಚಿಕ್ಕ ಚಿಕ್ಕ ಕ್ರೂಸಸ್ ಎಲ್ಲನೂ ಹೋಗ್ತಾ ಇರುತ್ತೆ. ಒಂಥರ ಸಖತ್ತು ಯೂನಿಕ್ ಅಂತಲೇ ಹೇಳ್ಬೋದು. ಅಲ್ಲಿ ಕೂತ್ಕೊಂಡು ಸೊ ಡ್ರಿಂಕ್ ಹಾಕೋದಂದರೆ ನಿಜವಾಗ್ಲೂ ಸಖತ್ತಾಗಿತ್ತು. ಅದಾದಮೇಲೆ ನಾವೆಲ್ಲ ಒಳಗಡೆಗೆ ಹೋದ್ವಿ, ಎಲ್ಲರೂ ಒಳಗಡೆ ಹೋದ್ವಿ. ಒಳಗಡೆ ನೋಡ್ಬೋದು, ಈ ಕಡೆ ರೋ ಅಲ್ಲಿ ಒಂದು ಹತ್ತು ಜನ, ಈ ಕಡೆ ರೋ ಅಲ್ಲಿ ಒಂದು ಹತ್ತು ಜನ ಕೂತ್ಕೊಳ್ಳೋಷ್ಟು ಸ್ಪೇಸ್ ಇದೆ. ಆಮೇಲೆ ಶುರುವಾಯಿತು ನೋಡಿ ಡ್ಯಾನ್ಸ್ ಆಡೋಕ್ಕೆ. ಎಲ್ಲರೂ ಫುಲ್ಲು ವೈಬಲ್ಲಿ ಡ್ರಿಂಕ್ ಹಾಕ್ಬಿಟ್ಟು ಡ್ಯಾನ್ಸೋ ಡ್ಯಾನ್ಸ್. ನಮ್ಮ Kannada ಸಾಂಗುಗಳಂತೂ ನಿಜವಾಗ್ಲೂ ಸಖತ್ತಾಗಿದ್ವು. ಹಾಕ್ಕೊಂಡು ಫುಲ್ಲು ಎಲ್ಲರೂ ಫನ್ ಮಾಡಿಕೊಂಡು ಡ್ಯಾನ್ಸ್ ಆಡ್ಕೊಂಡು. ಯಾಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂತಂದರೆ ಸಾಂಗ್ಸು ತುಂಬ ಪ್ಲೇ ಆಗ್ತಾ ಇರುತ್ತೆ. ಸೊ ಬ್ಯಾಕ್ಗ್ರೌಂಡಲ್ಲಿ ಬ್ಲೂಟೂತಲ್ಲೆಲ್ಲ ಕನೆಕ್ಟ್ ಆಗಿರೋದ್ರಿಂದ ಸೊ ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಎಲ್ಲ ಸಾಂಗ್ಸು ಹಾಕಿದ್ರೆ ಅಲ್ಲಿ ನಿಜವಾಗ್ಲೂ ಕಾಪಿರೈಟ್ ಬರುತ್ತೆ, ಅದಕ್ಕೋಸ್ಕರ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಹಾಕಿದ್ದೀನಿ. ಸೊ ಇನ್ನು ಮಿಕ್ಕಿದ್ದೆಲ್ಲ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಿಮ್ಗೆ ನಿಜವಾಗ್ಲೂ ಅರ್ಥ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಿಜವಾಗ್ಲೂ ನೋಡಿ ತುಂಬ ಚೆನ್ನಾಗಿದೆ. ಇನ್ನು ಮುಂದಕ್ಕೂ ಏನು ಸುಸ್ತಾಗ್ದಿದ್ದಂಗೆ ಡ್ಯಾನ್ಸ್ ಆಡಿದ್ವಿ. ಮಿನಿಮಮ್ ಒಂದು ಟೂ ಅವರ್ಸ್ ಅಂತೂ ಹಿಂಗೆ ಸ್ಪೆಂಡ್ ಮಾಡಿದ್ವಿ ಒಳಗಡೆ. ಫಾಗಿ ವೆದರ್ ಬೇರೆ ಇತ್ತು, ಸೈಕ್ಲೋನ್ ಇದ್ದಿದ್ದರಿಂದ ಅದಕ್ಕೂ ಅದಕ್ಕೂ ಒಳಗಡೆ ಬಂದು ಡ್ರಿಂಕ್ ಹಾಕ್ಕೊಂತ ಸೊ ಫುಲ್ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ವಿ. ನೀವು ನೋಡ್ಬೋದು ನಿಜವಾಗ್ಲೂ ಗ್ರೂಪಲ್ಲಿ ಹೋದರೆ ಇದೊಂದು ಅಡ್ವಾಂಟೇಜು, ಎಲ್ಲರೂ ಒಂಥರ ಚೆನ್ನಾಗಿರುತ್ತೆ ಅದು. ನೀವೂ ಖಂಡಿತವಾಗ್ಲೂ ಈ ಥರ ಗೋವಾಗೆ ಏನಾದರೂ ಪ್ಲ್ಯಾನ್ ಮಾಡಿದ್ರೆ ಸೊ ಈ ಮಿನಿ ಕ್ರೂಸ್ನ ತೊಗೊಂಡು ಹೋಗೋದು ಮಾತ್ರ ಮಿಸ್ ಮಾಡಬೇಡಿ. ಎಲ್ಲರಿಗೂ ಅಷ್ಟೇ ಎಂಥೂಸಿಯಾಸಮ್ ಇತ್ತು. ಸೊ ಇದ್ರ ಒಂಥರ ಹೇಳೋಕ್ಕಾಗದೇ ಇರೋ, ನೀವೇ ನೋಡ್ತಾ ಇದ್ದೀರ ನೋಡಿ, ಎಲ್ಲರೂ ಅಷ್ಟು ಜೋಶಲ್ಲಿ ಡ್ಯಾನ್ಸ್ ಮಾಡಿದ್ರು. ಸೊ ಮಂಜು ಬ್ರೋಗೆ thanks ಹೇಳಬೇಕು, ಪಾಪ ಹಂಗಿಟ್ಕೊಂಡು ಕೈಯಲ್ಲೆಲ್ಲ ವೀಡಿಯೋ ಮಾಡಿಕೊಟ್ಟಿದ್ದಾರೆ. ಸೊ thanks ಹೇಳಲೇಬೇಕು ಅವ್ರಿಗೆ.
ಗುರು ಅಂತೂ ಇಂತೂ ಎಲ್ಲ ಡ್ಯಾನ್ಸ್ ಮಾಡಿಬಿಟ್ಟು ಈಗ ಹೋಗ್ತಾ ಇದ್ದೀವಿ ನೋಡಿ. ಎಲ್ಲರೂ ಫುಲ್ ಟಯರ್ಡ್ ಆಗಿ ಹೋಗವ್ರೆ. ಇವಾಗ ನಾವು ಆ, ನಮ್ಮ ರೂಮ್ಗೆ ಹೋಗ್ತಾ ಇದ್ದೀವಿ. ರೂಮ್ಗೆ ಹೋಗೋಕ್ಕಿಂತ ಮುಂಚೆ ಚೂರು ಊಟ ಮಾಡ್ಕೊಂಡು ಹೋಗೋಣ ಅಂತ. ಫುಲ್ ಎಂಜಾಯ್ಮೆಂಟ್, ಜೋರಾಗಿ ಎಂಜಾಯ್ಮೆಂಟ್ ಆಗೈತೆ. ಎಲ್ಲರೂ ಹೊರಡ್ತಾ ಇದ್ದೀವಿ. ಸೊ ಬಾಯ್ಸ್ ಎಲ್ಲರೂ ಹೊರಟವ್ರೆ.
ನೋಡೋಣ. ನಿಜವಾಗ್ಲೂ ಒಂದೊಳ್ಳೆ ಗುಡ್ ಎಕ್ಸ್ಪೀರಿಯನ್ಸು ಗುರು. ನೀವು ಏನಾದರೂ ಬಂದರೆ ಒಂದು ಹನ್ನೆರಡು ಹದಿಮೂರು ಜನ ಈ ಥರ ಒಂದು ಪ್ರೈವೇಟ್ ಕ್ರೂಸ್ನ ತಗೊಂಡು ಆರಾಮಾಗಿ ಎಂಜಾಯ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಬ್ಯಾಚುಲರ್ ಆದ್ರೆ ಈ ಥರ ಎಂಜಾಯ್ ಮಾಡಬೇಕು, ಫ್ಯಾಮಿಲಿ ಆದರೂ ಬ್ಯಾಚುಲರ್ ಆಗಿ ಹಿಂಗೆ ಎಂಜಾಯ್ ಮಾಡಬೇಕು.
ಹಲೋ, ನಂದಲ್ಲ ಮಾದು.
ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಹಲೋ, ನಂದಲ್ಲ ಮಾದು. ಕಿತ್ತಿದ್ದೆ ಸರ್, ಬಿದ್ದೋಗ್ತಾ ಇದೆ. ಇವರೇ ನಮ್ಮ ಕ್ಯಾಪ್ಟನ್ನು, ತುಂಬ ಹುಷಾರಾಗಿ ಕರ್ಕೊಂಡು ಹೋಗ್ಬಿಟ್ಟು ಬಂದರು. ನಾಲ್ಕು ಅವರು ಹೆಂಗ್ ಹೋಯ್ತು ಅಂತಾನೆ ಗೊತ್ತಿಲ್ಲ. ನಿಜವಾಗ್ಲೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. Thanks to him, ನಾವು ತುಂಬ ಸೇಫಾಗಿ ಬಂದಿದ್ದೀವಿ. ಓಕೆ,
बहुत डांस अच्छा लगा।
ಹಾಂ ಭಯ್ಯ, thank you so much. ಹಾಂ, ಈ ಥರ. ಹಾಂ, thank you, thank you brother, thank you.
ಎಷ್ಟೆಷ್ಟು ಕೊಟ್ರಿ?
ಹಾಂ, ಕೊಟ್ಟಿದ್ದಾರೆ ಬಾಸ್, ಬಾಸ್ ಕೊಟ್ಟಿದ್ದಾರೆ ನಡ್ರಿ. ಎಲ್ಲರೂ ಬರ್ತಾವ್ರೆ. Dhanu bro, thank you so much. ಒಳ್ಳೆ ಕ್ರೂಸು ಬುಕ್ ಮಾಡೋರೆ ಗುರು. ಫೈನಲಿ ನಮ್ಮ ಟಿ ಟಿ ಒಳಗಡೆ ಬಂದು ಕೂತ್ಕೊಂಡಿದ್ದೀವಿ, ಎಲ್ಲರೂ ಹತ್ತುತ್ತಾ ಇದ್ದಾರೆ ಗುರು. ನೋಡಿದ್ರಲ್ಲ ಪ್ರೈವೇಟ್ ಕ್ರೂಸು ಹೆಂಗಿತ್ತು, ನಾವೆಲ್ಲ ಯಾವ ರೀತಿ ಹೋದ್ವಿ, ನಾವೆಲ್ಲ ಯಾವ ರೀತಿ ಮಜಾ ಮಾಡಿದ್ವಿ. ಸೊ ಪ್ರತಿ ಒಂದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ stay tune. Love you all. Bye bye.